ಅಂಕ ಅಂಕಣದ ಎಡಭಾಗ ಎಡಭಾಗದಿಂದ ಎಂಟ್ರಿಯನ್ನು ಪಡೆದುಕೊಂಡಂತಹ ಚೇಸರ್ ಅತ್ಯುತ್ತಮವಾದ ಚಾಲನೆಯನ್ನು ಬಿಡ್ತಾರೆ.
ರೆಫ್ರಿ ಜೊತೆ ಬಂದಿರೋದು.
ಇಲ್ಲಿ ಒಂದು ಕೋ ರೆಕ್ಟಿಫೈ ಆಗ್ತಕ್ಕಂಥ ಸಂದರ್ಭ. Channalinganahalli ತಂಡ ಒಂದು ಅತ್ಯುತ್ತಮವಾದಂತಹ ತಂಡ. ಕಣ್ಣೂರು ತಂಡಗಳಿಂದ, ಕಣ್ಣೂರು ಶಾಲೆಯಿಂದ ಸಪ್ಲೈ ಆಗ್ತಕ್ಕಂಥ ಅಲ್ಲಿ ನಿರಂತರವಾಗಿ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆಯಲ್ಲಿ ಆಟಗಾರರು ಸಿಗ್ತಾರೆ. ಹಾಗೆಯೇ ನಮ್ಮ ಚಾಮರಾಜನಗರ ಜಿಲ್ಲೆಯಿಂದ ಡಿವಿಷನ್ ಮಟ್ಟಕ್ಕೆ ಹೋಗಿ ಪಾರ್ಟಿಸಿಪೇಟ್ ಮಾಡ್ತಕ್ಕಂಥ ಒಂದು ಅತ್ಯುತ್ತಮವಾದಂತಹ ತಂಡ Channalinganahalli ತಂಡದ ಆಟಗಾರರು. ಅದೇ ರೀತಿ ಎಂ ಸಿ ಕೆ ಸಿ ತಂಡವು ಕೂಡ ನಿರಂತರ ಅಭ್ಯಾಸದೊಂದಿಗೆ ಪಂದ್ಯಗಳಲ್ಲಿ ಯಾವುದೇ ಒಂದು ಸಂದರ್ಭದಲ್ಲಿ ತಿರುಗೇಟನ್ನು ನೀಡತಕ್ಕಂತಹ ಒಂದು ಹೊಂದಾಣಿಕೆಯನ್ನು ಹೊಂದಿದೆ. ಈಗಾಗಲೇ ಒಂದು ನಿಮಿಷದ ಒಳಗಡೆ ಒಂದು ಔಟನ್ನು ಮಾಡಿ ಮುನ್ನಡೆಯ ಲಕ್ಷಣಗಳನ್ನು ಕಾಯ್ದುಕೊಂಡಿದೆ. ಎರಡನೇ ಆಟಗಾರನ ಹಿಡಿತಕ್ಕಂಥ ನಿರೀಕ್ಷೆಯಲ್ಲಿ ಎಂ ಸಿ ಕೆ ಸಿ ಆಟಗಾರರು ಪೋಲ್ ಬಳಿ ಉತ್ತಮವಾಗಿ ಆಟವನ್ನು ನಿರ್ವಹಿಸಿರ್ತಕ್ಕಂಥ ಆಟಗಾರ ಚೆಸ್ಟ್ ನಂಬರ್ ಟೂ ಅತ್ಯುತ್ತಮವಾಗಿ ತನ್ನ ಒಂದು ಎಂಟ್ರಿಗಳನ್ನ ಪಡೆದುಕೊಂಡಿರ್ತಾನೆ. ಗಾಬರಿ ಆಗಿದೆ, ಅಲ್ಲಿ ಅರ್ಲಿ ಆಗಿದೆ, ಒಂದು ಕೋ ರೆಕ್ಟಿಫೈ ಆಗಬೇಕು. ಉತ್ತಮವಾದಂತಹ ಹೊಂದಾಣಿಕೆಯನ್ನ ಕಂಡುಕೊಂಡು ಆತಿರ್ತಕ್ಕಂಥ ಚೆಸ್ಟ್ ನಂಬರ್ ಎರಡಿನ ಆಟಗಾರ ತಂಡಕ್ಕೆ ಮುನ್ನಡೆಯನ್ನು ತಂದುಕೊಡ್ತಕ್ಕಂಥ ಎಲ್ಲ ಒಂದು ಕುರುಹುಗಳನ್ನ ನೀಡ್ತಾನೆ. ಎರಡು ನಿಮಿಷಗಳು ಮುಕ್ತಾಯ ಆಗಿದೆ. ಮತ್ತೊಂದು ಅರ್ಲಿಯಾಗಿ ಕೋ ರೆಕ್ಟಿಫೈ ಆಗಬೇಕು. ಎರಡು ನಿಮಿಷ ಮುಕ್ತಾಯದ ಒಂದು ಹಂತಕ್ಕೆ ಎಂ ಸಿ ಕೆ ಸಿ ತಂಡ ಒಂದು ಔಟನ್ನು ಪಡೆದು ಕಾಯ್ಕೊಂಡಿದೆ. ಮತ್ತೊಮ್ಮೆ ಯಾವುದೇ ರೀತಿಯ ಔಟ್ ಇಲ್ಲ ಅಲ್ಲಿ. ಕೋ ರೆಕ್ಟಿಫೈಗೆ ರೆಫರಿಯಿಂದ ಸಿಗ್ನಲ್. ಉತ್ತಮವಾದಂಥ ಕೋ ಅದನ್ನ ನಿರ್ವಹಿಸಿಕೊಳ್ಬೇಕಾಗಿತ್ತು ಎಂಟನೇ ಕೋ ಆಟಗಾರ. ಬಹಳ ನಿಧಾನಗತಿಯಲ್ಲಿ ಸಾಗ್ತಿರ್ತಕ್ಕಂಥ ಆಟದಲ್ಲಿ Channalinganahalli ತಂಡದ ಆಟಗಾರರು ಮುನ್ನಡೆಯನ್ನ ಕಾಯ್ಕೊಳ್ತಕ್ಕಂಥ ಒಂದು ಕುರುಹುಗಳನ್ನ ನೀಡ್ತಾ ಇದ್ದಾರೆ. ಮೂರು ನಿಮಿಷದ ಹಂತದಲ್ಲಿ ಕೇವಲ ಒಂದು ಔಟ್ ಆಗಿದೆ.
ತ್ರೀ ಮಿನಿಟ್ಸ್ ಓವರ್ ಆಗಿದೆ ಇಲ್ಲಿ. ಇನ್ನು ಓನ್ಲಿ ಫೋರ್ ಮಿನಿಟ್ಸ್ ಮಾತ್ರ ಇದೆ. ಲೈನ್ ಕ್ರಾಸ್ ಆಗಿದೆ. ಕೋರ್ ಕೀಪರ್ಗೆ ಸಂದೇಶ ರೆಫರಿ ಅವರಿಂದ. ಉತ್ತಮವಾದಂತಹ ಅಂತರವನ್ನು ಕಾಪಾಡಿಕೊಂಡು ಆಡ್ತಿರ್ತಕ್ಕಂಥ ಚೆಸ್ಟ್ ನಂಬರ್ ಎರಡನೇ ಆಟಗಾರ ತನ್ನ ಓಟ ಮತ್ತು ನೋಟ ಎರಡನ್ನೂ ಕೂಡ ಹೊಂದಾಣಿಕೆ ಮಾಡಿಕೊಂಡು ಅಂತರವನ್ನು ಕಾಪಾಡಿಕೊಂಡು ಅತ್ಯುತ್ತಮವಾದಂತಹ ಎಂಟ್ರಿಗಳನ್ನ ಪಡೆದುಕೊಳ್ಳುವ ಮುಖಾಂತರ ಉತ್ತಮವಾಗಿ ಪೋಲ್ ಸೆಟ್ಲಿಂಗ್ ಕೂಡ ಆಡ್ತಾ ಇದ್ದಾನೆ. ಯಾವುದೇ ರೀತಿಯಲ್ಲಿ ಔಟ್ ಆಗ್ತಕ್ಕಂತಹ ಒಂದು ಸನ್ನಿವೇಶವನ್ನ ಎದುರಾಳಿ ತಂಡಕ್ಕೆ ಕೊಡ್ತಾ ಇಲ್ಲ. ಎಂ ಸಿ ಕೆ ಸಿ ತಂಡದ ಆಟಗಾರರು ಔಟನ್ನ ಪಡೀಲಿಕ್ಕೆ ಹಣಾಹಣಿಯನ್ನು ನಡೆಸ್ತಾ ಇದ್ದಾರೆ. ಯಾವುದೇ ರೀತಿಯ ಉಪಯೋಗ ಕಾಣ್ತಾ ಇಲ್ಲ. ಒಂದು ಉತ್ತಮವಾದಂತಹ ಔಟ್ ಈ ನಡುವೆ ಅಂಕಣದ ಮಧ್ಯಭಾಗದಲ್ಲಿ ಔಟ್ ಆಗಿರ್ತಕ್ಕಂಥ ಎರಡನೇ ಚೆಸ್ಟ್ ನಂಬರ್ ಆಟಗಾರ ಎರಡನೇ ಔಟ್ ಅನ್ನು ಪಡೆದರ ಮುಖಾಂತರ ಎಂ ಸಿ ಕೆ ಸಿ ತಂಡ ಸ್ವಲ್ಪ ನಿಟ್ಟುಸಿರನ್ನ ಬಿಟ್ಟಿದೆ. ಯಾಕಂದ್ರೆ ಈಗಾಗಲೇ ನಾಲ್ಕು ನಿಮಿಷ ಚಾಲ್ತಿಯಲ್ಲಿದೆ. ಮತ್ತೊಂದು ಔಟ್ ಆಗ್ತಕ್ಕಂಥ ನಿರೀಕ್ಷೆ. ಫೋರ್ ಮಿನಿಟ್ಸ್ ಈಗಾಗಲೇ ಮುಕ್ತಾಯ. ಇಬ್ಬರು ಆಟಗಾರರು ಮಾತ್ರ ಆಟ ಆಗಿದ್ದಾರೆ, ಔಟ್ ಆಗಿದ್ದಾರೆ. ಮೂರನೇ ಆಟಗಾರನು ಕೂಡ ಉತ್ತಮ ರೀತಿಯಲ್ಲಿ ಪ್ರಾರಂಭವನ್ನ ಗಳಿಸಿಕೊಂಡಿರ್ತಕ್ಕಂಥದ್ದನ್ನ ಕಾಣ್ತೀವಿ ಇಲ್ಲಿ ನಾವು. ಅತ್ಯುತ್ತಮವಾದಂತಹ ಪೋಲ್ ಸೆಟ್ಲಿಂಗ್ ಮತ್ತು ಪೋಲ್ ಟರ್ನಿಂಗ್ ಕೂಡ ಇಲ್ಲಿ ಒಳ್ಳೆ ಎಂಟ್ರಿಯನ್ನು ಕೂಡ ಪಡ್ಕೊಂಡಿದ್ದಾನೆ. ಉತ್ತಮ ಕಾಲ್ಚಲನೆಯನ್ನ ಹೊಂದಿರತಕ್ಕಂಥ ಆಟಗಾರ ಇವನು ಕೂಡ ಒಂದು ಎರಡು ನಿಮಿಷ ಅಥವಾ ಮೂರು ನಿಮಿಷ ಆಡಿಸೋದ್ರಲ್ಲಿ ಯಾವುದೇ ರೀತಿಯ ಒಂದು ಡೌಟ್ ಇಲ್ಲ ಅಂತ ಹೇಳ್ಬೇಕು. ಒಳ್ಳೆಯ ಟಿಪ್ಸ್ಗಳನ್ನ ಮಾಡಿ ಆಟವನ್ನ ಆಡ್ತಾ ಇದ್ದಾನೆ. ಚೈನ್ ಮತ್ತು ರಿಂಗ್ ಎರಡು ಹೊಂದಾಣಿಕೆಯಲ್ಲಿ ಕೂಡ ಆಟವನ್ನ ಹೊಂದಾಣಿಕೆಯ ನಿಟ್ಟಿನಲ್ಲಿ ಆಡಿಕೊಳ್ಳುವುದರ ಮುಖಾಂತರ ಹಿಡಿಯುವವರಿಗೆ ಯಾವುದೇ ರೀತಿಯ ಅವಕಾಶವನ್ನು ಕೊಡದೆ. ಹಾಗಾಗಿ ಇದನ್ನು ನೋಡಬೇಕು. ಇದು ಔಟ್ ಆಗಿದೆ. ಕಾಲನ್ನ ಮುಟ್ಟುವುದರ ಮುಖಾಂತರ ಉತ್ತಮವಾದಂತಹ ಅಂಕವನ್ನು ಗಳಿಸಿಕೊಂಡಿರ್ತಕ್ಕಂಥ ಎಂ ಸಿ ಸಿ ತಂಡದ ಆಟಗಾರರಿಗೆ ಧನ್ಯವಾದಗಳು. ಮೂರನೇ ಔಟ್ ಮುಕ್ತಾಯ ಆಗಿ ಎರಡನೇ ಎಂಟ್ರಿ, ಎರಡನೇ ಮೂರು ಆಟಗಾರರು ಒಳಗೆ ತಂಡದ ಒಳಗೆ ಹೋಗಿದ್ದಾರೆ. ಉತ್ತಮವಾದಂತಹ ಕೋ ಮುಖದ ಮುಂದೆನೆ ಕೊಟ್ಟಂತ ಈ ಕೋ ಔಟ್ ಆಗಿ ಪರಿವರ್ತನೆ ಆಗಬೇಕು ಅಂತಕ್ಕಂಥದ್ದು ಎಲ್ಲರ ಒಂದು ನಿರೀಕ್ಷೆ. ಆದ್ರೆ ಆ ಎಂಟ್ರಿ ಮುಖಾಂತರ ಏನಾಗಿದೆ, ಅಲ್ಲಿ ಕೂಡ ಆಗಿದೆ. ಹಾಗಾಗಿ ಓಡ್ತಕ್ಕಂಥ ಆಟಗಾರನಿಗೆ ಸ್ವಲ್ಪ ಉಸಿರಾಡತಕ್ಕಂಥ ಅವಕಾಶ, ಮತ್ತೊಮ್ಮೆ ಆಟಕ್ಕೆ ಹೊಂದಿಕೊಳ್ತಕ್ಕಂಥ ನಿಟ್ಟಿನಲ್ಲಿ ಹೊಂದ್ಕೊಂಡಿದ್ದಾನೆ ಕೂಡ ಈಗ. ಆದರೆ ಉತ್ತಮವಾದಂಥ ಚೇಜಿಂಗ್ ಅನ್ನ ಮಾಡಿದಂಥ ಆಟಗಾರ ನಾಲ್ಕನೇ ಅಂಕವನ್ನ ಎಂ ಸಿ ಸಿ ತಂಡಕ್ಕೆ ಕೊಟ್ಟಿದ್ದಾನೆ. ಮತ್ತೊಂದು ಉತ್ತಮವಾದಂತಹ ಒಂದು ಡಿಸಿಷನ್ ಇದು. ಬಹಳ ಸೂಕ್ಷ್ಮವಾಗಿ ಕಾಲನ್ನ ಮುಟ್ಟದನ್ನ ನೋಡಿ ಔಟನ್ನ ಕೊಟ್ಟಿರ್ತಕ್ಕಂಥ ರೆಫರಿಗಳಿಗೆ ಧನ್ಯವಾದಗಳು. ತಮ್ಮ ಒಂದು ಕ್ರೀಡಾಧಿಕಾರಿತ್ವ ಅತ್ಯುತ್ತಮವಾಗಿ ನಡೀತಾ ಇದೆ ಸರ್.
ಈ ಒಂದು ಸಂದರ್ಭವನ್ನು ಕೂಡ ಹಿಡಿತಕ್ಕಂಥವ್ರು ಉಪಯೋಗಿಸ್ಕೋಬೇಕು. ಫ್ರೀ ಝೋನ್ ಅಲ್ಲಿ ಬಿಟ್ಟಂತ ಅವಕಾಶಗಳು ನಿಜಕ್ಕೂ ಕೂಡ ಕ್ಷಮೆಗೆ ಅರ್ಹವಾಗಿರೋದಿಲ್ಲ. ಐದು ಜನ ಆಟಗಾರರನ್ನ ಎಂ ಸಿ ಎಸ್ ತಂಡ ಔಟ್ ಮಾಡುವುದರ ಮುಖಾಂತರ ಉತ್ತಮವಾದಂತಹ ಪ್ರಾರಂಭವನ್ನು ಪಡೆದುಕೊಂಡಿದೆ ಅಂತ. ಕಡೆಯ ನಿಮಿಷಗಳ ಒಂದು ಆಟದಲ್ಲಿ ನಾವು ಇದ್ದೀವಿ. ಮುಕ್ತಾಯ ಆಗಿದೆ ಆಟ. ಪಂದ್ಯಕ್ಕೆ ಈಗಾಗಲೇ ಪಶ್ಚಿಮ ತುದಿಯಿಂದ ಚಾಲನೆ ನೀಡಿದ್ದಾರೆ. Channalinganahalliಯ ಮಕ್ಕಳು ಅತ್ಯುತ್ತಮವಾದಂತಹ ಪ್ರಾರಂಭವನ್ನು ಪಡೆದುಕೊಂಡಿದ್ದಾರೆ. ಎಂ ಸಿ ಎಸ್ ಸಿ ತಂಡದ ಆಟಗಾರರಿಂದ ಯಾವ ರೀತಿಯ ರಕ್ಷಣಾತ್ಮಕವಾದಂತಹ ಆಟ ಬರ್ತದೆ ಅಂತಕ್ಕಂಥದ್ದು ನೋಡಬೇಕು. ಅತ್ಯುತ್ತಮವಾದಂತಹ ಡೈವಿಂಗ್ನ ಮುಖಾಂತರ ಪ್ರಥಮ ಔಟನ್ನು ಪಡೆದಿರ್ತಕ್ಕಂಥ Channalinganahalliಯ ಮಕ್ಕಳಿಗೆ ಧನ್ಯವಾದಗಳು. ಒಂದು ವಿಶೇಷವಾದಂತಹ ಔಟ್ ಇದು. ಉತ್ತಮ ಡೈವ್ ಕೂಡ ಫುಲ್ ಲೆಂತ್ ಡೈವ್ ಆದಾಗಿತ್ತು. ಉತ್ತಮ ಫಾಸ್ಟ್ ಅನ್ನು ಹೊಂದಿರತಕ್ಕಂಥ Honnuru ತಂಡದ ಆಟಗಾರರು ಫೈನಲ್ ಅನ್ನ ಪ್ರವೇಶಿಸತಕ್ಕಂಥ ನಿಟ್ಟಿನಲ್ಲಿ ಮೊದಲ ಒಂದು ನಿಮಿಷದಲ್ಲಿ ಮುನ್ನಡೆಯನ್ನ ಕಾಪಾಡಿಕೊಂಡಿದ್ದಾರೆ. ಇನ್ನು ನಾಲ್ಕು ಅಂಕಗಳ ಹಿನ್ನಡೆಯಲ್ಲಿ ಇದ್ದಾರೆ Channalinganahalliಯ ಮಕ್ಕಳು. ಉತ್ತಮವಾದಂತಹ ಬೈಕೋ ಸ್ಕಿಲ್, ಯಾವುದೇ ರೀತಿಯ ಒಂದು ಅವಘಡಗಳಿಗೆ, ಕೋ ರೆಕ್ಟಿಫೈಗೆ ಅವಕಾಶ ಇಲ್ಲದೆ, ಫಾಲ್ಟ್ಗಳಿಗೆ ಅವಕಾಶ ಇಲ್ಲದೆ ಚೇಸಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಪ್ರಥಮ ಫಾಲ್ಟ್, ಮೊದಲ ನಿಮಿಷ ಮುಗಿದಿದೆ. ಉತ್ತಮವಾದಂತಹ ಕೈ ಮತ್ತು ಕಾಲ್ ಚಲನೆಯಲ್ಲಿ ಲೀಡನ್ನು ಮಾಡಿ ಬೆನ್ನು ಭಾಗವನ್ನು ಮುಟ್ಟುವುದರ ಮುಖಾಂತರ ಮತ್ತೊಂದು ಅಂಕವನ್ನು ಪಡೆದುಕೊಂಡಿರ್ತಕ್ಕಂಥ Channalinganahalli ಕೇವಲ ಐದು ಸಾರಿ ಮೂರು ಅಂಕಗಳ ಹಿನ್ನಡೆಯಲ್ಲಿದ್ದಾರೆ. ಡಾಗ್ಗರ್ಸ್ನ ಹತ್ರ ಹತ್ರ ತಗೊಳ್ತಾ ಇದ್ದಾರೆ. ಕೋ ಮುಟ್ಟಿ ಕೊಡಬೇಕು ಅಂತಕ್ಕಂಥ ಒಂದು ಸಿಗ್ನಲ್ ಅಂಪೈರ್ ಅವರಿಂದ. ಮೂರನೇ ಆಟಗಾರ ಸ್ವಲ್ಪ ತಡೆಯನ್ನ ಒಡ್ಡಿದ್ದಾರೆ Channalinganahalliಯ ಆಟಗಾರರಿಗೆ. ಎಂ ಸಿ ಸಿ ತಂಡ ಯಾವಾಗಲೂ ಅಷ್ಟೇ ಲೈನ್ ಕ್ರಾಸ್ ಆಗಿದೆ, ಫೌಲ್ ಲೈನ್, ಹಾಗಾಗಿ ರೆಫರಿಯಿಂದ ಕೋ ರೆಕ್ಟಿಫೈ ಆಗ್ಬೇಕು ಅಂತಕ್ಕಂಥ ಒಂದು ಸಿಗ್ನಲ್. ಒಂದು ಔಟ್ ಪಡೆಯತಕ್ಕಂಥ ನಿರೀಕ್ಷೆ, ಆದ್ರೆ ಔಟ್ ಆಗಿದೆ. ಇಲ್ಲಿ ರೆಫರಿ ಅವರು ಕೊಟ್ಟಿದ್ದಾರೆ, ಕನ್ಫರ್ಮ್ ಆಗಿದೆ ಅದು. ಮೂರು ಔಟ್ಗಳು ಮುಕ್ತಾಯ. ಇನ್ನು ಕೇವಲ ಎರಡು ಅಂಕಗಳ ಹಿನ್ನಡೆಯಲ್ಲಿ Channalinganahalliಯ ಮಕ್ಕಳು. ಔಟ್ ಮಕ್ಕಳು ಹೊರಗಡೆ ಬರಬೇಕು, ಹಾಗೆ ರೆಫರಿ ಮೇನ್ ರೆಫರಿ ಹೇಳ್ದಂಗೆ ಕೇಳಬೇಕು.
ಒಂದು ಬೌಂಡರಿ ಔಟ್ ಇಲ್ಲಿ. ನಾಲ್ಕು ಔಟ್ಗಳು ಪಡೆದುಕೊಂಡಿದೆ Channalinganahalli. ಮುನ್ನಡೆಯನ್ನ ಪಡೆದುಕೊಂಡಿರ್ತಕ್ಕಂಥ ಎಲ್ಲ ಸನ್ನಿವೇಶಗಳು ಕಂಡು ಬರ್ತಾ ಇದೆ. ಒಂದು ಅತ್ಯುತ್ತಮವಾದಂಥ ತಂಡ ನಮ್ಮ ಚಾಮರಾಜನಗರದಲ್ಲಿ Channalinganahalli ಪ್ರಾಥಮಿಕ ಶಾಲೆಯಲ್ಲಿ ಅತ್ಯುತ್ತಮವಾಗಿ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥ ಶ್ರೀಯುತ ಸುರೇಶ್ ಕುಮಾರ್ ಅವರ ಗಲ್ಲಿಯಲ್ಲಿ ಪ್ರಾಥಮಿಕ ಶಾಲೆಯಿಂದ ತರಬೇತರಾಗಿ ಬರ್ತಕ್ಕಂಥ ಆಟಗಾರರು ಉತ್ತಮವಾದಂಥ ಕಾಲು ಮತ್ತು ಕೈ ಚಲನೆಯನ್ನ, ಕ್ರೀಡಾ ನಿಯಮಗಳನ್ನ ಹಾಗೆ ಹೊಂದಾಣಿಕೆಯನ್ನ ಕಂಡುಕೊಂಡು ರಾಜ್ಯ ಮಟ್ಟ ತನಕ ಹೋಗಿ ಪ್ರಶಸ್ತಿಯನ್ನ ಗಳಿಸಿಕೊಂಡು ಬಂದಂತ ಒಂದು ತಂಡ Honnuru ತಂಡ. ಔಟ್ ಆಗಿದೆ, ಔಟ್ ಆಗಿದೆ ಅಂತಕ್ಕಂಥ ಒಂದು ನಿರ್ಣಯ. ಉತ್ತಮವಾಗಿ ಆಟವನ್ನು ಆಡ್ತಿರ್ತಕ್ಕಂಥ ಮಧುಗೆ ಧನ್ಯವಾದಗಳು. ಈಗಾಗಲೇ ಎರಡು ಔಟ್ಗಳನ್ನ ಮಾಡಿದ್ದಾನೆ. ಹಾಗೆ ತಂಡಕ್ಕೆ ಗಾರ್ಜಿಂಗ್ ಮಾಡುವುದರ ಮುಖಾಂತರ ಮೂರು ಮೂರು ನಿಮಿಷಗಳಲ್ಲೂ ಕೂಡ ಗಾರ್ಜಿಂಗ್ ಮಾಡಿ ಆಲ್ರೌಂಡ್ ಆಟವನ್ನ ಪ್ರದರ್ಶನ ಮಾಡಿದ್ದಾನೆ. ಅಂಪೈರ್ ನಿರ್ಣಯವನ್ನ ದಯವಿಟ್ಟು ಗೌರವಿಸಿ. ಮತ್ತೊಂದು ಔಟ್ ಎಂಟನೇ ಕೋನ ಸೈಡ್ ಲೈನ್ ಬಳಿ. ಒಂದು ಲೀಡ್ ಆಯ್ತು, ಎರಡು ಲೀಡ್ ಆಯ್ತು. ಎರಡು ಅಂಕಗಳ ಮುನ್ನಡೆಯನ್ನ ಪಂದ್ಯಕ್ಕೆ ಕೆಲವು ನಿಮಿಷಗಳು ಬಾಕಿ ಇರುವಾಗಲೇ Channalinganahalli ಪಡೆದುಕೊಂಡಿದೆ. ಮಧು ಒಬ್ಬ ಅತ್ಯುತ್ತಮ ಆಟಗಾರ. ಗಾರ್ಜಿಂಗ್ ಮತ್ತು ಚೇಸಿಂಗ್ ನಲ್ಲಿ ತನ್ನ ಕೈಚಳಕವನ್ನು ತೋರಿಸಿ ಪಂದ್ಯಕ್ಕೆ ಗೆಲುವನ್ನ ನಿಶ್ಚಿತವಾಗಿ ತಂದುಕೊಡ್ತಕ್ಕಂಥ ಒಬ್ಬ ಭರವಸೆಯ ಆಟಗಾರ. ಮತ್ತೊಂದು ಔಟು. ಕುಳ್ಳ ಚುರುಕಿನ ಆಟಗಾರ ಒಂದು ಔಟನ್ನು ಮಾಡುವ ಮುಖಾಂತರ ತಂಡಕ್ಕೆ ಮುನ್ನಡೆಯನ್ನು ತಂದುಕೊಟ್ಟಿದ್ದಾರೆ. ಐದು ನಿಮಿಷಗಳ ಆಟ ಮುಕ್ತಾಯ ಆಗಿದೆ. ಇನ್ನು ಎರಡು ನಿಮಿಷಗಳ ಆಟದಲ್ಲಿ ಇನ್ನೆಷ್ಟು ಮುನ್ನಡೆಯನ್ನ Channalinganahalli ಆಟಗಾರರು ಕಂಡುಕೊಳ್ತಾರೆ ಅಂತಕ್ಕಂಥದ್ದು. ಎಂಟ್ರಿ ಫಾಲ್ಟ್ ಆಯ್ತು, ಫೋರ್ ಫೋರ್ ಸೆಟ್ಲಿಂಗ್ ಫಾಲ್ಟ್ ಆಯ್ತು. ಹಾಗಾಗಿ ಆಟಗಾರ ಬ್ಲೈಂಡ್ ಆಗಿ ಔಟ್ ಆದ ಇಲ್ಲಿ. ಆ ಒಂದು ಸದುಪಯೋಗವನ್ನ ಉತ್ತಮವಾಗಿ ಬಳಸಿಕೊಂಡು Channalinganahalli ಆಟಗಾರರು.
ಒಂಬತ್ತು ಔಟ್ಗಳನ್ನ ಮಾಡಿದ್ದಾರೆ. ಎರಡನೇ ಸರದಿಯಲ್ಲಿ ಆಟಗಾರರು ಬಂದಿರತಕ್ಕಂಥ ಎರಡನೇ ತ್ರೀ ಆಟಗಾರರು ಬಂದು ಆಟಗಳನ್ನ ಆಟ ಆಡಿದ್ದಾರೆ. ಒಳ್ಳೆ ಇದು ಔಟ್ ಆಗ್ತಕ್ಕಂಥ ಸಂದರ್ಭ. ಹೌದು, ಔಟ್ ಕೂಡ ಔಟ್ ಆಗೋದಕ್ಕೆ ಕಾರಣ ಉತ್ತಮವಾದಂತಹ ಥ್ರೋವನ್ನು ಕೊಟ್ಟದ್ದು. ಹತ್ತು ಜನ ಆಟಗಾರರನ್ನ ಔಟ್ ಮಾಡಿ ಐದು ಮುನ್ನಡೆಯನ್ನ ಕಾಯ್ಕೊಂಡಿದೆ. ಬಹುಶಃ ಎರಡನೇ ಇನ್ನಿಂಗ್ಸ್ ನಲ್ಲಿ ಒಂದು ಟರ್ನ್ ತಗೊಳುತ್ತೆ ಇರ್ತಕ್ಕಂಥ ಸನ್ನಿವೇಶಗಳು ಕಂಡು ಬರ್ತಾ ಇದೆ. ಫೈನಲ್ ಪ್ರವೇಶಿಸುವ ಹಂತದಲ್ಲಿ Channalinganahalliಯ ಶಾಲೆಯ ಮಕ್ಕಳು ಮರು ಮರು ಪ್ರಾರಂಭ. ಅತ್ಯುತ್ತಮವಾದಂಥ ಪ್ರಾರಂಭವನ್ನು ನೀಡಿದಂತಹ ತೀರ್ಪುಗಾರರಿಗೆ ಧನ್ಯವಾದಗಳು. ಎರಡನೇ ಇನ್ನಿಂಗ್ಸ್ನಲ್ಲಿ ಯಾವ ರೀತಿಯ ತಿರುಗೇಟನ್ನು ಎಂ ಸಿ ಕೆ ಸಿ ತಂಡ ನೀಡುತ್ತೆ ಅಂತಕ್ಕಂಥದ್ದು ಎಲ್ಲರ ಒಂದು ನಿರೀಕ್ಷೆಯಾಗಿದೆ ಇಲ್ಲಿ. ಯಾಕೆಂದರೆ ಈಗಾಗಲೇ ಅತ್ಯುತ್ತಮ ಆರು ಅಂಕಗಳ ಒಂದು ಮುನ್ನಡೆಯನ್ನ ಗಳಿಸಿಕೊಂಡಿರ್ತಕ್ಕಂಥ Channalinganahalli ತಂಡ ಯಾವುದೇ ಅನುಮಾನವಿಲ್ಲದೆ ಪಂದ್ಯವನ್ನು ಗೆಲ್ತ ಗೆಲ್ತಕ್ಕಂಥ ಒಂದು ಸನ್ನಿವೇಶವನ್ನ ನಿರ್ಮಾಣ ಮಾಡಿದೆ ಇಲ್ಲಿ. ಚುರುಕಿನ ಆಟಗಾರ, ಕುಳ್ಳ ಆಟಗಾರ ತನ್ನ ಎಂಟ್ರಿಯನ್ನ ಕೊಡುವುದರ ಮುಖಾಂತರ ಒಂದು
ವಿನಯ ವಿನಯ ವಿನಯಣ್ಣ ವಿನಯಣ್ಣ ವಿನಯಣ್ಣನ ಕೊಡ್ಸಿ ವಿನಯಣ್ಣ.
ಜಿಂಕೆಯ ಚಲನೆಯನ್ನ ಹೊಂದಿರತಕ್ಕಂಥ ಕುಳ್ಳ ಚುರುಕಿನ ಆಟಗಾರ, Channalinganahalliಯ ಆಟಗಾರ ಔಟ್ ಆಗ್ತಕ್ಕಂಥ ಸನ್ನಿವೇಶ. ಈ ಕೈ ಚೆಲ್ಲಿದ್ದಾರೆ ಎಂ ಸಿ ಕೆ ಸಿ ತಂಡ. ಇಲ್ಲಿ ಫ್ರೀ ಝೋನ್ ನಲ್ಲಿ ಲಾಕ್ ಆಗಿದ್ದಂತಹ ಹುಡುಗ ತಪ್ಪಿಸ್ಕೊಂಡಿದ್ದಾನೆ. ಇಲ್ಲಿ ಉತ್ತಮವಾದಂತಹ ಒಂದು ಡಾಜಿಂಗ್ ಸ್ಕಿಲ್ ಅನ್ನ ಪ್ರದರ್ಶನ ಮಾಡ್ತಿರ್ತಕ್ಕಂಥ Channalinganahalli ತಂಡದ ಆಟಗಾರ ಉತ್ತಮವಾದಂತಹ ಎಂಟ್ರಿಯನ್ನ ಪಡೆದುಕೊಂಡಿದ್ದಾರೆ. ಒಂದು ಔಟ್ ಆಗಿದೆ ಕೂಡ ಇಲ್ಲಿ. ಪ್ರಥಮ ಔಟ್ Channalinganahalli ಆಟಗಾರರು ಪ್ರಥಮ ತ್ರೀ ಆಟಗಾರರನ್ನ ಕಾಯ್ದಿಟ್ಟುಕೊಂಡು ಎರಡನೇ ತ್ರೀ ಆಟಗಾರರನ್ನ ಮೊದಲು ಬಿಟ್ಟಿದ್ದಾರೆ ಅಂತಕ್ಕಂಥದ್ದು ನಮ್ಮ ಒಂದು ನಿರೀಕ್ಷೆ. ಇದು ಆಟದಲ್ಲಿ ನಡೀತಕ್ಕಂಥ ಒಂದು ತಂತ್ರ ಹಾಗೂ ಗೆಲುವಿನ ಒಂದು ಉಪಯೋಗ ಆಗಿದೆ. ಈಗಾಗಲೇ ಆರು ಅಂಕಗಳ ಮುನ್ನಡೆಯಲ್ಲಿ ಇರ್ತಕ್ಕಂಥ ಒಂದು ತಂಡ ಪ್ರಥಮ ತ್ರೀಯನ್ನ ಡಿಫೆನ್ಸ್ಗೆ ಉಳಿಸಿಕೊಂಡು ಎರಡನೇ ತ್ರೀಯನ್ನ ಆಟ ಆಡುವುದರ ಮುಖಾಂತರ ಖೋಖೋ ಆಟದ ಒಂದು ಕೌಶಲ್ಯವನ್ನ, ಜಾಣ್ಮೆಯನ್ನ ತೋರಿಸ್ತಾ ಇದ್ದಾರೆ.
ಉತ್ತಮವಾದಂತಹ ಪಾದದ ಹೊಂದಾಣಿಕೆಯನ್ನು ಹೊಂದಿರತಕ್ಕಂತಹ ಚೆಸ್ಟ್ ನಂಬರ್ ಎರಡನೇ ಆಟಗಾರ ಒಳ್ಳೆಯ ಎಂಟ್ರಿಗಳನ್ನ ಪಡೆದು ಹಾಗೆಯೇ ಉತ್ತಮವಾದಂತಹ ನೋಟಗಳನ್ನು ನೋಡೋದ್ರ ಮುಖಾಂತರ ಒಳ್ಳೆಯ ಓಟದ ಲಯವನ್ನು ಕಂಡುಹಿಡ್ಕೊಂಡಿರ್ತಕ್ಕಂಥ ಒಳ್ಳೆಯ ಎಂಟ್ರಿಗಳನ್ನ ಪಡೆದು ಪೋಲ್ ಸೆಟ್ಲ್ ಆಗೋದರ ಮುಖಾಂತರ ಆಟಗಾರ ಹಿಡಿಯುವ ಆಟಗಾರರಿಗೆ ದಿಕ್ ತಪ್ಪಿಸ್ತಾ ಇದ್ದಾರೆ. ಉತ್ತಮ ಡಾಡ್ಜಿಂಗ್ ಕೌಶಲ್ಯವನ್ನ ಹೊಂದಿರತಕ್ಕಂಥ ಚೆಸ್ಟ್ ನಂಬರ್ ಎರಡನೇ ಆಟಗಾರ ಬಹುಶಃ ಪ್ರಶಾಂತ್ ಅಂತ ಇರ್ಬೇಕು ಅವನು. ಒಳ್ಳೆಯ ಆಟ ಆಟ ಆಟವನ್ನು ಆಡ್ತಾ ಇದೀಯ ಮಗ ನೀನು. ರಿಂಗ್ ಆಡ್ತಾ ಇದೀಯಾ, ಚೈನ್ ಆಡ್ತಾ ಇದೀಯಾ, ಎರಡೂ ಕೈಗಳ ಒಂದು ಹೊಂದಾಣಿಕೆಯನ್ನ ಮಾಡಿಕೊಂಡು ತಂಡಕ್ಕೆ ಮುನ್ನಡೆಯನ್ನ ತಂದು ಕೊಡ್ತಾ ಇದೀಯಾ. ಅತ್ಯುತ್ತಮವಾದಂತಹ ರೀತಿಯಲ್ಲಿ ಪೋಲ್ ಸೆಟ್ಲಿಂಗ್ ಆಗ್ತಾ ಇರ್ತಕ್ಕಂಥದ್ದು. ಒಳ್ಳೆಯ ಎಂಟ್ರಿಯನ್ನ ಪಡ್ಕೊಂಡು ನೋಡಿ, ಒಳ್ಳೆ ಒಳ್ಳೆ ಪೋಲ್ ಸೆಟ್ಲಿಂಗ್ ಆಗೋದು, ಮತ್ತೆ ಎರಡನೇ ಎಂಟ್ರಿಯನ್ನ ಬೆನ್ ಮುಖಾಂತರ ತಗೊಳ್ತಕ್ಕಂಥದ್ದು. ಒಳ್ಳೆಯ ಆಟದ ಕೌಶಲ್ಯವನ್ನು ಪ್ರದರ್ಶನ ಮಾಡ್ತಿರ್ತಕ್ಕಂಥ ಪ್ರಶಾಂತ್ Channalinganahalli ಆಟಗಾರ, ಉತ್ತಮವಾದಂತಹ ಆಟಗಾರ ಎಂದು ಹೇಳಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಎಲ್ಲ ಆಟಗಾರರು ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರ ಮಗನಿಗೆ ದಯವಿಟ್ಟು ಪ್ರೋತ್ಸಾಹವನ್ನು ಮಾಡಿ. ಎರಡು ನಿಮಿಷಗಳ ಆಟವನ್ನ ಆಡಿಸಿದ್ದಾನೆ, ಹೀಗಾಗಿ ಔಟ್ ಆಗಿದ್ದಾನೆ. ಹೌದು, ಏಳನೇ ಕೋಬಳಿ ಔಟನ್ನು ಪಡೆದು ಹೊರಹೊಮ್ಮಿರ್ತಕ್ಕಂಥ ಆಟಗಾರ. ಎರಡನೇ ಔಟ್ ಪಡ್ಕೊಂಡಿದ್ದೆ ಎಂ ಸಿ ಕೆ ಸಿ ತಂಡ. ಅರ್ಲಿ ಎಂದು ರೆಫ್ರಿಗಳ ಒಂದು ನಿರ್ಣಯ. ಮೂರನೇ ಆಟಗಾರ ಬಹಳ ಚಾಕಚಕ್ಯತೆಯಿಂದ ತನ್ನ ಮೈ ಕೈಯನ್ನ ಒದರುವುದರ ಮುಖಾಂತರ ಎದುರಾಳಿ ಆಟಗಾರರ ಒಂದು ಡೈರೆಕ್ಷನ್ ಅನ್ನ ದಿಕ್ ತಪ್ಪಿಸ್ತಕ್ಕಂಥ ನಿಟ್ಟಿನಲ್ಲಿ ಆಟವನ್ನ ಆಡ್ತಾ ಇದ್ದಾನೆ. ಶ್ಯಾಮ್ ಔಟ್ ಆಗ್ತಕ್ಕಂಥ ಸಂದರ್ಭ, ಹೌದು ಔಟ್ ಆಗಿದೆ. ಅಲ್ಲಿ ಎರಡನೇ ಆಟಗಾರರು, ಮೂರು ಆಟಗಾರರು ಎಂಟ್ರಿಯನ್ನು ಪಡೆದುಕೊಂಡಿದ್ದಾರೆ. ಈ ಮೂರು ಆಟಗಾರರು ಔಟ್ ಆಗದೆ ಇದ್ರೆ Channalinganahalliಯ ಏಕಪಕ್ಷೀಯವಾದವಾಗಿ ಈ ಪಂದ್ಯವನ್ನ ಗೆದ್ದುಕೊಳ್ತದೆ. ಅರ್ಲಿ ಆಯ್ತು, ಸ್ಕೋರ್ ರೆಕ್ಟಿಫೈ ಆಗಬೇಕು ಎಂ ಸಿ ಕೆ ತಂಡದ ಆಟಗಾರರಿಂದ.
ಬಹಳ ಸುಲಭವಾಗಿ ಎಂಟ್ರಿ ರಾಂಗ್ ಅನ್ನ ಪಡೆದಲಾಗಿ ಔಟ್ ಆಗಿದ್ದಾನೆ. ಕಳೆದ ಬಾರಿಯೂ ಕೂಡ ಈ ಹುಡುಗ ಅದೇ ರೀತಿ ಔಟ್ ಆಗಿದ್ದ. ಪೋಲ್ ಹತ್ರ ಸರಿಯಾಗಿ ಎಂಟ್ರಿ ತಗೊಳ್ಳದೆ ನಾಲ್ಕು ಔಟ್ಗಳನ್ನು ಪಡೆದಿದ್ದಾರೆ ಎಂ ಸಿ ಕೆ ಸಿ ತಂಡ. ಈ ಒಂದು ಪಂದ್ಯದ ಮತ್ತೊಂದು ಸರದಿಯನ್ನ ಆಡಬೇಕಂತಂದ್ರೆ ಇನ್ನೂ ಮೂರು ಔಟ್ಗಳನ್ನ ಪಡೆಯಬೇಕು. ಈಗಾಗಲೇ ಸಮಯ ಆಗ್ತಕ್ಕಂಥ ಸಂದರ್ಭ ಎದುರಾಗ್ತಾ ಇದೆ. ಸಮಯ ಪಾಲಕರು ತಮ್ಮ ಸಮಯವನ್ನ ಸೂಚಿಸಬೇಕು. ಐದು ನಿಮಿಷಗಳ ಮುಕ್ತಾಯ ಆಗಿದೆ. ಇನ್ನು ಎರಡೇ ನಿಮಿಷಗಳು ಇರ್ತಕ್ಕಂಥದ್ದನ್ನ ನೋಡಿದ್ವಿ. ಮತ್ತೊಂದು ಔಟ್ ಆಗ್ತಕ್ಕಂಥ ಸಂದರ್ಭ ಆಗಿದೆ. ಮಧು ಅತ್ಯುತ್ತಮವಾದಂತಹ ಆಟಗಾರ ಔಟ್ ಆಗಿ ಹೊರ ಹೋಗ್ತಿರ್ತಕ್ಕಂಥದ್ದನ್ನು ಕಾಣ್ತೀವಿ ನಾವು. ಮತ್ತೊಂದು ಔಟ್. ಅತ್ಯುತ್ತಮವಾಗಿ ಬೆನ್ನನ್ನ ಟ್ಯಾಪ್ ಮಾಡೋದ್ರ ಮುಖಾಂತರ ಔಟ್ ಅನ್ನ ಕಂಪ್ಲೀಟ್ ಮಾಡಿದ್ದಾರೆ. ಡೈರೆಕ್ಷನ್ ಚೇಂಜ್ ಆಗಿದೆ ಎಂದು ರೆಫ್ರಿ ಅವರಿಂದ ಒಂದು ನಿರ್ಣಯ. ಆರು ಜನ ಆಟಗಾರರು ಔಟ್ ಆಗಿದ್ದಾರೆ. ಪಂದ್ಯ ಡ್ರಾನಲ್ಲಿ ಇದೆ. ಒಂದು ಈಗ ಮತ್ತೊಂದು ಪಂದ್ಯ ಆಡಲೇಬೇಕಾದಂತ ಸನ್ನಿವೇಶ. ಎಷ್ಟು ಲೀಡನ್ನ ಪಡ್ಕೊಳ್ತಾರೆ ಎಂ ಸಿ ಸಿ ಆಟಗಾರರು ನೋಡಬೇಕು. ಕೊನೆಯ ಒಂದು ಆಟದ ಅಂತ್ಯದ ಸ್ಥಾನದಲ್ಲಿ ಎರಡು ಮುನ್ನಡೆಯನ್ನು ಪಡ್ಕೊಂಡಿದೆ ಎಂ ಸಿ ಸಿ ತಂಡ. ಪಂದ್ಯಕ್ಕೆ ತಿರುವನ್ನ ನೀಡ್ತಕ್ಕಂತ, ಅನಿರೀಕ್ಷಿತ ಒಂದು ಫಲಿತಾಂಶವನ್ನ ನೀಡ್ತಕ್ಕಂತ ಒಂದು ಕಪ್ಪು ಕುದುರೆಗಳು ಅಂತಂದ್ರೆ ಎಂ ಸಿ ಸಿ ತಂಡ. ಬ್ಲಾಕ್ ಹಾರ್ಸ್ ಅಂತ ಏನ್ ಹೇಳ್ತೀವಿ sports ಅಲ್ಲಿ ನಾವು, ಆ ರೀತಿ ಫಲಿತಾಂಶಕ್ಕೆ ಹೆಸರುವಾಸಿಯಾದಂತ ತಂಡ ಎಂ ಸಿ ಸಿ ತಂಡ. ಆಟವನ್ನ ನಾಲ್ಕನೇ ಸರದಿಗೆ ಕೊಂಡೋಗಿದೆ. ಕಡೆಯ ಒಂದು ನಿಮಿಷ, ಕಡೆಯ ಕೆಲವು ಸೆಕೆಂಡ್ಗಳಲ್ಲಿ ಎಷ್ಟು ಔಟ್ ಅನ್ನ ಪಡಿತಾರೆ ಅಂತಕ್ಕಂಥದ್ದನ್ನು ನೋಡಬೇಕು. ಎರಡು ಅಂಕಗಳನ್ನ ಮುನ್ನಡೆಯಾಗಿ ಪಡೆದುಕೊಂಡಿದೆ ಎಂ ಸಿ ಸಿ ತಂಡ. ಏನಾಗಿದೆ, ಹಾಗಾಗಿ ಯಾವುದೂ ಇದಾಗಿಲ್ಲ. ಹೆಚ್ಚು ಗದ್ದಲದ ನಡುವೆ ಆಡ್ತಕ್ಕಂತ ಒಂದು ಜಾಣ್ಮೆಯನ್ನ ಹೊಂದಿರ್ತಕ್ಕಂಥ ತಂಡ ಎಂ ಸಿ ಕೆ ಸಿ ತಂಡ. ಅವ್ರಿಗೆ ಸೌಂಡ್ ಕೊಟ್ಟಷ್ಟು ಉತ್ಸಾಹ ಜಾಸ್ತಿ ಆಗುತ್ತೆ. ಆ ರೀತಿಯಾದಂತಹ ವಿಶೇಷವಾದಂತಹ ಒಂದು ತಂಡ. ಪ್ರೇಕ್ಷಕರ ಒಂದು ಚಪ್ಪಾಳೆ ಬಂದಂತೂ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗುತ್ತೆ. ಸೆಮೀಸು ಮತ್ತು ಫೈನಲ್ ಈ ಪಂದ್ಯಾವಳಿಗಳನ್ನ ಎಲ್ಲರೂ ಕೂಡ ನೋಡಿ ಆನಂದಿಸಿ. ಪಂದ್ಯಕ್ಕೆ ಚಾಲನೆಯನ್ನು ನೀಡತಕ್ಕಂಥ ರೆಫ್ರೀಸ್ಗಳಿಗೆ ಧನ್ಯವಾದಗಳು. ಎಂ ಸಿ ಕೆ ಸಿ ಆಟಗಾರ ಈಗಾಗಲೇ ಒಂದು ಔಟ್ ಆಗಿದೆ ಅಂತಕ್ಕಂಥದ್ದು ನಮ್ಮ ನಿರೀಕ್ಷೆ. ಹೌದು, ಔಟ್ ಆಗಿದೆ. ಒಂದು ಅಂಕವನ್ನು ಯಶಸ್ವಿಯಾಗಿ ಗಳಿಸಿಕೊಂಡಿರ್ತಕ್ಕಂಥ Channalinganahalli ತಂಡ ಆರಂಭದ ಮುನ್ನಡೆಯನ್ನ ಗಳಿಸಿಕೊಂಡು ಪಂದ್ಯವನ್ನ ಗೆದ್ಕೊಳ್ತಕ್ಕಂಥ ಒಂದು ಸದಾವಕಾಶವನ್ನ ಉತ್ತಮಪಡಿಸಿಕೊಂಡಿದೆ. ಬಹಳ ಸುಲಭದ ಗೆಲುವನ್ನ ಪಡೆದುಕೊಳ್ತಕ್ಕಂಥ ನಿರೀಕ್ಷೆಯಲ್ಲಿ ತಂಡದ ಆಟಗಾರರು. ಅರ್ಲಿ ಆಗಿದೆ. ಇಲ್ಲಿ ಕೋರೆಕ್ಟಿಫೈ ಆಗ್ಬೇಕು, ಕೋರೆಕ್ಟಿಫೈ ಹಿಂದಕ್ಕಾಗಬೇಕು, ಮುಂದಕ್ಕೆಲ್ಲ. ಎಂ ಸಿ ಕೆ ಸಿ ಆಟಗಾರರಿಂದ ಒಂದು ತಡೆ ಒಡ್ಡತಕ್ಕಂಥ ಒಂದು ನಿರೀಕ್ಷೆ. ಏಳು ನಿಮಿಷಗಳ ಆಟದಲ್ಲಿ ಈಗಾಗಲೇ ಒಂದು ಅಂಕವನ್ನ ಗಳಿಸಿಕೊಂಡಿರ್ತಕ್ಕಂಥ Channalinganahalli ಆಟಗಾರರು ಉಳಿದಂತ ಒಂದು ಆರು ಅಥವಾ ಐದೂವರೆ ನಿಮಿಷಗಳಲ್ಲಿ ಗೆಲುವನ್ನ ಪಡೆದುಕೊಳ್ತಕ್ಕಂಥ ಒಂದು ಅತ್ಯುತ್ತಮವಾದಂತಹ ನಿರೀಕ್ಷೆಯಲ್ಲಿದೆ. ಉತ್ತಮವಾದಂಥ ಕೋತರೋದರ ಮುಖಾಂತರ, ಉತ್ತಮವಾಗಿ ಏರೋದರ ಮುಖಾಂತರ ಒಂದು ಒಳ್ಳೆಯ ಡೈರೆಕ್ಷನ್ ಅಲ್ಲಿ ಬರ್ತಕ್ಕಂಥ ನಿಟ್ಟಿನಲ್ಲಿ ಮತ್ತೊಂದು ಔಟ್ ಅನ್ನ ತಂಡಕ್ಕೆ ಕೊಟ್ಟಿದ್ದಾರೆ. ಎರಡನೇ ಆಟಗಾರ ಬಹುಶಃ ಪ್ರಶಾಂತ್ ಇರಬೇಕು. ಉತ್ತಮವಾದಂತಹ ರೀತಿಯಲ್ಲಿ ಅವರು ಡಾರ್ಜಿಂಗ್ ಅನ್ನು ಕೂಡ ಮಾಡಿದ್ರು. ಎರಡು ಔಟ್ ಆಗಿದೆ. ಎರಡೇ ಔಟ್ಗಳನ್ನ ಆದ್ರೆ ಎಂ ಸಿ ಕೆ ಸಿಗೆ ಇದು ಕಡೆಯ ಅವಕಾಶ, ಕಡೆಯ ಆಟಗಾರ. ಆರು ಐದು ನಿಮಿಷಗಳು ಆಡ್ತಕ್ಕಂತ ಒಂದು ಒಂದು ದೊಡ್ಡ ಸವಾಲು ಈ ಆಟಗಾರನ ಮುಂದೆ ಇದೆ. ಅರ್ಲಿ ಆಗಿದೆ, ರೆಕ್ಟಿಫೈ ಆಗಬೇಕಾಗಿದೆ. ಪ್ರೀತ ಆಟಗಾರ ಅತ್ಯುತ್ತಮವಾದಂತ ಎತ್ತರದಂತ ಇಲ್ಲಿ ಆಟಗಾರ ಔಟ್ ಆಗ್ತಕ್ಕಂಥ ನಿರೀಕ್ಷೆ ಮಾಡ್ತಾರೆ. ಇಲ್ಲಿ ಎಲ್ಲ ಹತ್ತಕ್ಕೆ ಸೇರಿಸಿದ್ದಾರೆ. ಅದು ಔಟ್, ಇದು ಔಟ್ ಆಗಿದೆ. ಓಡ್ತಕ್ಕಂಥ ಆಟಗಾರ ಡಾಡ್ಜರ್ ಉಗಿಸ್ಕೋಬೇಕು.
ಈಗಾಗಲೇ ಪಂದ್ಯ ಸಮಾಪನದಲ್ಲಿದೆ. ಒಂದು ಓಡಿನ ನಿರೀಕ್ಷೆಯಲ್ಲಿ, ಒಂದೇ ಒಂದು ಓಡಿನ ನಿರೀಕ್ಷೆಯಲ್ಲಿ ಚನ್ನಲಿಂಗನಹಳ್ಳಿ ಫೈನಲ್ ಪ್ರವೇಶ.
ಬಿಡಿಸಿದ ಹೌದು, ಪಂದ್ಯವನ್ನ ಗೆದ್ಕೊಂಡಂತಹ Channalinganahalli ತಂಡಕ್ಕೆ ಜೋರ ಚಪ್ಪಾಳೆ ಮುಖಾಂತರ ಗೌರವವನ್ನ ನೀಡಬೇಕು. ಹಾಗೆ ರೆಫರಿ ಈಗಾಗಲೇ ಪಂದ್ಯ ಮುಗಿದಿದೆ. ಚೀಫ್ ರೆಫರಿ ಇದನ್ನ ಅಬ್ಸರ್ವ್ ಮಾಡಿ ಪಂದ್ಯವನ್ನ ಆ ಪಂದ್ಯವನ್ನ ನಿಲ್ಲಿಸ್ತಕ್ಕಂತಹ ಗೌರವವನ್ನ ಪಡೆದುಕೊಳ್ಬೇಕು.